ನಮಸ್ಕಾರ ಎಲ್ರಿಗೂ. ಇತ್ತೀಚೆಗೆ ನನ್ನ ಸ್ನೇಹಿತರಾಗಿರೋ ಮಹೇಶ್ ಅನ್ನೋರು ಒಂದು ವಿಡಿಯೋನ ನನ್ನ ಜೊತೆಯಲ್ಲಿ ಹಂಚ್ಕೊಂಡ್ರು. ಆ ವಿಡಿಯೋ ಬನ್ನೇರುಘಟ್ಟ ರಸ್ತೆಯಲ್ಲಿರೋ ಹುಳಿಮಾವು ಕೆರೆ ಬಗ್ಗೆ ಆಗಿತ್ತು. ಅಂದರೆ ಅದು ಜೀರ್ಣೋದ್ಧಾರ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥ ವಿಡಿಯೋ ಅದು ಆಗಿತ್ತು. ನಾನು ವಿಚಾರಿಸಿದಾಗ ನನಗೆ ಗೊತ್ತಾಯಿತು, ಅದು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಅದರ ಶಾಸಕರಾಗಿರೋ ಮಾನ್ಯ ಸತೀಶ್ ರೆಡ್ಡಿ ಅವರನ್ನು ನಾನು ಇವತ್ತು ಸಂಪರ್ಕಿಸಿದೆ. ಅವ್ರಿಗೆ ಕರೆ ಮಾಡಿದ್ದೆ. ಕರೆ ಮಾಡಿ ಹೇಳಿದೆ, ನಾನು ತಮ್ಮನ್ನು ಬಂದು ಭೇಟಿ ಆಗಬೇಕು ಈ ಒಂದು ವಿಷಯದ ಸಂದರ್ಭದಲ್ಲಿ. ಒಂದು ಮನವಿ ಪತ್ರ ನಾನು ಮಾಡ್ಕೊಂಡಿದ್ದೀನಿ, ಅದನ್ನು ತಮಗೆ ಸಲ್ಲಿಸಬೇಕು ಅಂತ ಕೇಳಿಕೊಂಡೆ. ಅವರು ತುಂಬ ಪ್ರೀತಿಯಿಂದ ನಡ್ಕೊಂಡ್ರು, ತುಂಬ ಆತ್ಮೀಯತೆಯಿಂದ ಸ್ಪಂದಿಸಿದ್ರು. ಅವರು ಹೇಳಿದ್ರು, ದಯವಿಟ್ಟು ತಾವು ತೊಂದರೆ ತಗೋಬೇಡಿ, ಆ ಮನವಿ ಪತ್ರನ ವಾಟ್ಸಪ್ ಮಾಡಿ, ನಾನು ವಾಟ್ಸಪ್ ಮುಖಾಂತರನೇ ಸ್ಪಂದಿಸ್ತೀನಿ ಅಂತ ಹೇಳಿದ್ರು. ಜೊತೆಗೆ ಈಗಾಗಲೇ ಇಪ್ಪತ್ತನೇ ತಾರೀಕು ಅವರು B B M P commissioner ಆಗಿರೋ ತುಷಾರ್ ಅವ್ರ ಹತ್ರ ಇದರ ಬಗ್ಗೆ ಚರ್ಚೆ ಮಾಡಿದ್ದೀನಿ, ಸಲಹೆ ಸೂಚಿಸಿದ್ದೀನಿ. ಆದಷ್ಟು ಬೇಗ ಅಂತಂದರೆ ಮಳೆಗಾಲದ ಮುಂಚೆ ಇದು ಹೂಳು ತೆಗೆಯೋ ಕೆಲಸ ಆಗಬೇಕು, ಸ್ವಚ್ಛ ಆಗೋ ಕೆಲಸ ಆಗಬೇಕು ಅಂತ ಸೂಚಿಸಿದ್ದೀನಿ ಅಂತ ಹೇಳಿದ್ರು. ಎಲ್ಲ ಆದ ಮೇಲೆ, ಎಲ್ಲ ಸ್ವಚ್ಛ ಆದ ಮೇಲೆ ನಾನು ತಮ್ಮನ್ನು ಕರೆಸ್ತೀನಿ ಅಂತ ಕೂಡ ಹೇಳಿದ್ರು. ಈ ಒಂದು ವಿಡಿಯೋ ಮುಖಾಂತರ ನಾನು ಅವರಿಗೆ ನಮ್ಮ ಇಡೀ ಕರ್ನಾಟಕದ ಜನಗಳ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಮಹೇಶ್ ಅವ್ರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಜೊತೆಗೆ ಈ ವಿಡಿಯೋ ಏನು ಮಾಡಿದ್ರು, ಆ ವಿಡಿಯೋ ಯಾರು ಮಾಡಿದಾರೋ ಅವರ ಹೆಸರು ಮಹೇಶ್ ಅವ್ರಿಗೂ ಗೊತ್ತಿಲ್ಲ. ಅವ್ರಿಗೆ ಯಾರೋ ವಿಡಿಯೋ ಕಳಿಸಿದ್ರು, ಆ ವಿಡಿಯೋನ ಅವರು ನನಗೆ ಕಳಿಸಿದ್ರು. ಹಾಗಾಗಿ ಆ ವ್ಯಕ್ತಿಗೂ ಕೂಡ, ವಿಡಿಯೋ ಮಾಡಿರೋ ವ್ಯಕ್ತಿಗೂ ಕೂಡ ನಾನು ಈ ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೀನಿ. ನಮಸ್ತೆ.